ಇದು ಯಾತ್ರು ಬೈಕಪ್ಪ, ಹಿಂದ್ ಕುಕಮಕ್ಕೆ ಹಂಗೆ ಭಯವಾಗುತ್ತೆ. ಇಂಥ ತಗೋಬೇಡ ತಗೋಬೇಡ ಅಂದರೆ ಇಂಥದ್ದೇ ತಕೊಂತೀಯ. ಹಿಂದೆ ಕುಕೊಂಡಾಗ ಎಲ್ಲನ ಅಂಶ ಅಂಶ ಬಂದಾಗ ಹಂಗೆ ಮುಗ್ಗರ್ಸಿ ಬಿದ್ದಂಗೆ ಆಗ್ತೈತೆ. ನಿಮಗೇನು ಮುಂದೆ ಕುಕೊಂಡು ಹಿಡ್ಕೊಂಡಿರ್ತೀರ, ಹಿಂದೆ ನೋಡಿರಿ ಯಾತು ಹಿಡ್ಕೊಂಬಕ್ಕೂ ಇಲ್ಲ ಏನೂ ಇಲ್ಲ. ಇತ್ತ ಕಾಲು ಹಾಕೊಂಡೇ ಕುಕಬೇಕು, ಸೈಡಿಗೆ ಕುಕಮಕ್ಕೆ ಬರೋದೇ ಇಲ್ಲ ಈ ಬೈಕಾಗೆ.
ಈ ಬೈಕುಗಳು ಹಂಗೆ ಕಣೆ, ಸೈಡಿಗೆಲ್ಲ ಕುಕಮಕ್ಕೆ ಬರೋಲ್ಲ ಇದ್ರಾಗೆ.
ಅದಕ್ಕೆ ಹೇಳಿ ಇಂಥ ತಗೋಬೇಡ, ಇಂಥವೆಲ್ಲ ತಗೊಂಡ್ರೆ ಎಲ್ಲಿ ಊರಾಗ ಓಡಾಡಕ್ಕೆ ಬರೋಲ್ಲ ನಮಗೆ. ನಮಗೇನು ಊರಾಗ ಓಡಾಡಕ್ಕೆ ಬರ್ತವೆ ನೀವೆಲ್ಲ? ಅತ್ತೆ ಅಂತಾರು ಇದ್ರ ಕುಕಮಕ್ಕೆ ಬರೋಲ್ಲ ಸೈಡಿಗೆ. ಸೀರೆ ಉಟ್ಕೊಂಬರೆಲ್ಲ ಹೆಂಗೆ ಕುಕಬೇಕು ಹೇಳಿದ್ರಾಗೆ ಹಂಗೆ ಎತ್ತರಕ್ಕಿರುತ್ತೆ.
ನಿಂಗೆ ಗೊತ್ತಿಲ್ಲ ಚುಮ್ಕಿರಮ್ಮ, ಈಗೆಲ್ಲ ಇದೇ ತರದ ಅಲ್ಲ ಪಾಪ.
ಹ್ಞೂ, ಇವಳು ಹಿಂದಿನ ಕಾಲದಾಗ ಇದ್ವಲ್ಲ ಅಂಥ ಗಾಡಿ ಬೇಕು ಅಂತಾಳೆ. ಹ್ಞೂ, ಇವಾಗಿನ ಕಾಲಕ್ಕೆ ತಕ್ಕಂತೆ ಇವಾಗ ನಾವು ತಗೋಬೇಕು, ನಾವು ಚೇಂಜ್ ಆಗಬೇಕು. ಇವಾಗ ಎಂಥ ಹೊಸ ಮಾಡಲ್ ಬರ್ತಾವೋ ಅಂಥವು ತಗೋಬೇಕು.
ಈಗಿನ ಕಾಲಕ್ಕೆ ತಕ್ಕಂತೆ ತಗೊಂಬದಲ್ಲ, ನಮಗೆ ಕಂಫರ್ಟಾಗಿರ್ತಾವೋ ಇಲ್ಲ ನೋಡಿ ತಗೋಬೇಕು. ಇದ್ರಾಗೆ ಇಂಥವೆಲ್ಲನ ಸಿಟಿಯಾಗಳವ್ರಿಗೆ ಸರಿ. ಆ ಸಿಟಿಯಾಗಳವ್ರು ಹಾಕ್ಕೊಂಡು ಬೈಕಾಗೆ ಹೋಗ್ತಾರಪ್ಪ. ಇನ್ನು ನಮ್ಮಂಥ ಹಳ್ಳಿಗಳಿಗೆ ಹಂಸ್ ಇರ್ತವೆ, ಹೊಲ್ದಕ್ಕೆ ಹೋಗ್ಬೇಕಾಗ್ತೈತೆ, ಅತ್ತಾಗಿತ್ತಾಗ ಓಡಾಡ್ಬೇಕಾಗ್ತೈತೆ. ಇಂಥ ನಮ್ಮ ಹಳ್ಳಿಗೆಲ್ಲ ಏನು ಸರಿಯಲ್ಲ. ಸಿಟಿಯಾಗೆಲ್ಲ ಆದರೆ ಹೈವೇಗಳಿಗೆ ಅಲ್ಲೆಲ್ಲ ಹಂಸಗಳು ಜಾಸ್ತಿ ಹಾಕಿರಲ್ಲ, ಅಂಥರ್ಗಾದ್ರೆ ಸರಿ. ನಮ್ಮಂಥರ್ಗೆ ಇವೆಲ್ಲ ಏನು ಸರಿಯಾಗಲ್ಲ ಊರ ಕಡೆಗೆ.
ನಿಂಗೆ ಗೊತ್ತಿಲ್ಲ ಚುಮ್ಕಿರಮ್ಮ, ಇವಾಗ ಇದೇ ಹೊಸ ಮಾಡಲು.
ಮಾಡಲ್ಲೋ ಏನೋ. ಈಟೈದ ನೀಟು ಚೋಟುದ್ದ ಕಾರು ಬೈಕು ಎಲ್ಲ ನೋಡ್ತಾನೆ. ಬರೀ ಮೊಬೈಲಾಗ ಯೂಟ್ಯೂಬಾಗ ಬರೀ ಅವೇ ನೋಡೋದೆ. ನನಗೇನು ಗೊತ್ತಿಲ್ಲ ಅನ್ಕೊಂಡೇನು ಅಪ್ಪ ಬತ್ತಿದ್ದಂಗೆ ಮೊಬೈಲ್ ಇಸ್ಕೊಂಡು ನೋಡೋದು.
ಹೋಲಪ್ಪ, ಅಮ್ಮ ಹೆಂಗ್ ಬೈತಾಳೆ.
ನಿಮ್ಮ ಅಮ್ಮಂಗೇನು ಬರೇ ಅದೇ ಸುದ್ದಿ ಬಿಡಪ್ಪ ಆತ. ಅವಳು ಎಂಜಾಯ್ ಮಾಡಲ್ಲ, ಎಂಜಾಯ್ ಮಾಡೋಕ್ಕೂ ಬಿಡೋಲ್ಲ. ಯಾಕೆ ಸುಮ್ಮನೆ ತಲೆಗೆ ಮೊಟ್ಗಾಕ್ತೀಯಾ?
ಮತ್ತೆ ಎಂಜಾಯ್ ಮಾಡಕ್ಕೆ ಬಿಡೋಲ್ಲಂತೆ. ಅಪ್ಪ ಮಗನ್ನ ಏನು ಕೊಟ್ಟಾಕಿದ್ನೋ ನಾನು, ಎಂಜಾಯ್ ಮಾಡಕ್ಕೆ ಬಿಡೋಲ್ಲ ಅಂತ ಇಬ್ಬರು ಮಾತಾಡ್ತಿದ್ದೀರೇ, ಅದಕ್ಕೆ ಸಿಟ್ಟು ಬಂತು ನನಗೆ.
ನಾವು ಅದನ್ನ ಆಟ ಆಡಕ್ ಹೋಗಿದ್ವಲ್ಲ ವಂಡರ್ಲಾಗೆ, ಮಿನಿ ವಂಡರ್ಲಾಗೆ, ನಂಗೆ ತುಂಬಾ ತುಂಬಾ ಇಷ್ಟ ಆತಪ್ಪ. ನಂಗಂತೂ ತುಂಬಾ ಖುಷಿ ಆತು ಅಪ್ಪ. ಇನ್ನೊಂದ್ಸರಿ ನೀನ್ ಕರ್ಕೊಂಡು ಹೋಗ್ತೀಯಪ್ಪ ಅಲ್ಲಿಗೆ?
ಕಂದ, ಅದು ಎತ್ತಾಗೂ ಹೋಗಲ್ಲ, ಮಾಡ್ಯಾರಂದ್ರೆ ಅಲ್ಲೇ ಇರ್ತೈತೆ. ನೀನು ಇನ್ನೂ ಇವಾಗ ಇನ್ನೂ ಸಣ್ಣನಲ್ಲ, ಇವಾಗ ಇನ್ನೂ 3 ವರ್ಷ 3.5 ವರ್ಷದನು, ಇನ್ನೊಂದು ವರ್ಷ ಹೋಗಲಿ, ಅವಾಗ ನೀನು ದೊಡ್ಡನಾಗ್ತೀಯ, ಆಗ ನಿನ್ಗೆ ಎಲ್ಲದ್ರಾಗೂ ಆಡೋಕೆ ಬಿಡ್ತಾರೆ. ಇವಾಗ ಪುಟಾಣಿ ಅಂತೇಳಿ ಸಣ್ಣ ಸಣ್ಣದ್ರಾಗೆ ನಿನ್ನ ಆಡೋಕೆ ಬಿಡ್ತಾರೆ. ಅದೇ ಇನ್ನೊಂದು ಸ್ವಲ್ಪ ನೀನು ದೊಡ್ಡನಾಗಿದ್ದೀಯ ಅನ್ಕ, ಆವಾಗ ನಿನಗೆ ಎಲ್ಲದ್ರಾಗೂ ಆಟ ಆಡೋಕೆ ಬಿಡ್ತಾರೆ. ಆವಾಗ ಬರೋಣ, ಅವಾಗ ಇನ್ನೂ ಎಂಜಾಯ್ ಮಾಡ್ಬೋದು.
ಹ್ಞೂ ಸರಿಯಪ್ಪ, ಆಯ್ತು.
ಆಯ್ತಾಯ್ತು, ಅಪ್ಪ ಮಗನ ಬರೇ ಮಾತೇ ಆಯ್ತು. ತೊಂಡಿ ಕಾಲ ಮೊದಲೇ ಆಷಾಢ ಗಾಳಿ ಬೀಸುತ್ತೆ ಹಂಗೇನೆ. ನೀರಾಗ ಬೇರೆ ಆಡಿದೀವಿ, ರಪ್ಪನ್ ನಡೀರಿ. ಇವ್ರಿಗೂ ಕಿವಿಗನ ಯಾತನ ಕಟ್ಲಿಲ್ಲ ಏನಿಲ್ಲ. ನಾನು ಬಿರಿನ್ ಮಂತಕ್ಕೆ ಹೋಗ್ತೀವಿ ಅಂತ ಕಿವಿಗೆ ಯಾತು ತೋರ್ಲೇ ಇಲ್ಲ. ಬರೀ ಬಟ್ಟೆಗಳೊಂದು ಜೊತೆ ಇಕ್ಕೊಂಬಂದೆ ನೀರಾಗ ಆಡೋದು ಅಂತಂದಿದ್ದಕ್ಕೆ. ನೋಡು, ಒಂದು ಸ್ವೆಟರನ್ನ ಇಕ್ಕೊಂಬತ್ತಿದ್ದೆ ಆ ಹುಡುಗಿಗೆ.
ಏನ್ ಚಳಿ ಆಗ್ತಿಲ್ಲಮ್ಮ, ನಂಗೆ ತುಂಬಾ ಖುಷಿ ಆಗ್ತೈತೆ ಗೊತ್ತಾ? ಈ ತರ ಅಪ್ಪನ ಬೈಕಲ್ಲಿ ಮುಂದ್ ಕುತ್ಕೊಂಡು ದಿನಾ ಅಪ್ಪ ಒಂದ್ ರೌಂಡ್ ಓಡಿಸುತ್ತಲ್ಲ, ನಂಗೆ ತುಂಬಾ ತುಂಬಾ ಇಷ್ಟ ಗೊತ್ತಾ? ಇವತ್ತು ನಂಗೆ ತುಂಬಾ ಖುಷಿ ಆಗ್ತಿದೆ ಅಪ್ಪ.
ಹ್ಞೂ, ಆಗ್ತೈತೆ ಆಗ್ತೈತೆ, ಮುಂದೆ ನೋಡ್ಕೊಂಡು ನಡೀರಿ. ನಿಮ್ಮ ಅಜ್ಜಿಯರಿಗೆ ಮೊದಲೇ ಅಡುಗೆ ಮಾಡಿಲ್ಲ, ನಾವು ಅಡುಗೆ ಮಾಡಿಕ್ ಬಂದಿಲ್ಲ, ಯಾತನ ಮಾಡ್ಕೊಂಡಿರ್ತಾರೋ ಇಲ್ಲ.
ಅಯ್ಯೋ ಮಾಡಿರುತ್ತೆ ಬಿಡೆ. ಹ್ಞೂ, ಬರೇ ನಿನಗೆ ಮನೆಗಳ್ದೇ ಚಿಂತೆ. ಹೊರಗೆ ಬಂದಮೇಲೆ ಗಂಡನ ಜೊತೆಗೆ ಮಗನ ಜೊತೆಗೆ ಆರಾಮಾಗಿ ಎಂಜಾಯ್ ಮಾಡೋಣ ಅಂಬೋದಿಲ್ಲ. ಅದೇನು ಮನುಷ್ಯರ ಏನು ಕತಿಯೋ.
ಯಾರೋ ಮುಂದ್ಗಡೆ ಹೋಗ್ತಿರೋ
ಗಂಡ ಹೆಂಡತಿ ಮಗು ಅನ್ಸುತ್ತೆ ಕಣ್ರಿ. ನೋಡ್ರಿ ಎಷ್ಟು ಚೆನ್ನಾಗಿ ಮಾತಾಡ್ಕೊಂಡು ಹೋಗ್ತಾವ್ರೆ.
ನೀನು ಮಾತಾಡೆ, ನಿನ್ನೇನು ಬೇಡ ಅನ್ನೆ. ನೀನೇ ಹಂಗೆ ಬಾಯಿಗೆ ಬೀಗ ಹಾಕ್ಯಂಡಂಗೆ ಕೂಕೊಂಡಿರ್ತೀಯ, ಮಾತಾಡಿದ್ರೆ ಎಲ್ಲಿ ಗಾಳಿಗೆ ಹೋಗ್ತಾವ ಅಮ್ಮಂಗೆ ಇನ್ನೇನು.
ರೀ ಬಿರಿನ್ ಹೋಗ್ರಿ ಮುಂದಕ್ಕೆ. ನೋಡ್ರಿ ಆ ಹುಡುಗಿ ವೇಲು ಬೈಕಿನ ಚಕ್ರಕ್ಕೆ ಸಿಕ್ಕಾಕಂತೈತೆ. ರಪ್ಪನ್ ಮುಂದಕ್ಕೆ ಹೋಗ್ರಿ ಹೇಳೋಣ.
ಹೌದಲ್ವೇ, ನಾನು ನೋಡಲೇ ಇಲ್ಲ. ಅಯ್ಯೋ ಪಾಪ, ಹ್ಞೂ ಸಣ್ಣ ಹುಡುಗ ಬೇರೆ ಇದ್ದಂಗೆ ಐತೆ. ಏನಾರು ಅದು ಫುಲ್ ಸಿಕ್ಕಾಕೊಂಬಿಟ್ರೆ ಮುಗ್ಗುಳಿಸಿ ಬೀಳ್ತಾರೆ ಕಣೆ ಮೂವರೂ.
ಅದಕ್ಕೆ ಬೇಗ ಬೇಗ ಮುಂದಕ್ಕೆ ಹೋಗ್ರಿ. ಹ್ಞೂ ಹೇಳೋಣ ಅವ್ರಿಗೆ. ಅಯ್ಯೋ ಅಯ್ಯೋ ಬಿರಿನ್ ಹೋಗ್ರಿ, ಕೂಗಿದ್ರು ಕೇಳಿಸ್ತಿಲ್ಲ. ಈ ಆಷಾಢ ಗಾಳಿ ಬೇರೆ, ಗಾಳಿ ಒಯ್ಯಿ ಕೆಮ್ತೈತೆ. ಅಯ್ಯೋ ರಾಮ ಪಾಪ, ಆ ಮಗು ಬೇರೆ ಐತೆ. ಏನಾರು ಆದರೆ, ಏನಾದ್ರು ಹೆಚ್ಚು ಕಮ್ಮಿ ಆದರೆ ನಿಜವಾಗ ಎಲ್ಲರಿಗೂ ಪೆಟ್ಟು ಸಿಗುತ್ತೆ ಕಣ್ರಿ. ಮೊದಲೇ ಬೈಕ್ ಫಾಸ್ಟಾಗಿ ಬೇರೆ ಹೋಗ್ತವ್ರೆ. ರಪ್ಪನ್ ಹೋಗ್ರಿ ಮುಂದಕ್ಕೆ.
ಅಯ್ಯೋ ನಾನು ಎಷ್ಟು ಫಾಸ್ಟಾಗಿ ಹೋಗ್ತಿದ್ದೀನಿ ಸರೋಜ, ನನ್ನ ಕೈಲೂ ಆಗ್ತಾಯಿಲ್ಲ. ಅವ್ರು ಫಾಸ್ಟಾಗಿ ಹೋಗ್ತವ್ರೆ ಮಾತಾಡ್ಕೊಂಡು, ಗಾಳಿ ಬೇರೆ, ನಾವು ಕೂಗೋದು ಅವ್ರಿಗೆ ಕೇಳಿಸ್ತಿಲ್ಲ ಗಾಳಿ ಎಲ್ಲ. ನಾನು ಎಷ್ಟು ಫಾಸ್ಟಾಗಿ ಹೋಗೋಣ ಹೇಳು.
ಅಯ್ಯೋ ಶಿವನೇ ಪರಮಾತ್ಮ, ಕೊನೆಗೂ ಆಕ್ಸಿಡೆಂಟ್ ಆತಲ್ರಿ, ನಿಲ್ಲಿಸ್ರಿ. ಅಮ್ಮ ಅಪ್ಪ, ನಂದು ಕೈ ನೋಯ್ತೈತಪ್ಪ. ಅಮ್ಮ ಎದ್ದೇಳಮ್ಮ, ಅಪ್ಪ. ಪಾರ್ಥು ಪಾರ್ಥು ಎಲ್ಲಿದೆಯೋ, ಏನಾಯ್ತು? ಅಯ್ಯೋ ಇದ್ದಕ್ಕಿದ್ದಂಗೆ ಬಿದ್ಬಿಟ್ವಲ್ಲೋ ಪಾರ್ಥು, ಏನಾಯ್ತು ನಿನಗೆ, ಎಲ್ಲಿದೆಯೋ? ನಂಗೆ ತಲೆ ನೋತೈತೆ ಕಣೋ ಪಾರ್ಥು.
ಗಂಗಾ ಗಂಗಾ, ಚೋಟು ಎಲ್ಲಿದೆಯೋ?
ಪಾಪು ಪಾಪು ಬಾರಪ್ಪ ಇಲ್ಲಿ. ನಾವು ಬೈಕಿಂದ ಬಿದ್ದೋಗಿದೀವಿ. ನಮ್ಮಮ್ಮ ನಮ್ಮಪ್ಪ ಬಿದ್ದೋಗಿದ್ದಾರೆ. ಅಯ್ಯೋ ನೋಡಿದ್ವಪ್ಪ, ನಿಮ್ಮ ಅಮ್ಮನ ವೇಲ್ ಸಿಕ್ಕಾಕೊಂಡು ಬಿದ್ದಿದ್ರ ನೋಡೋಣ ಅಂತ ಬಂದ್ವಿ, ಹೇಳೋಣ ಅಂತ ಅಷ್ಟೊತ್ತಿಗೆ ಬಿದ್ದೇ ಹೋಗ್ಬಿಟ್ರಿ. ಬಾ ಏನಾಗಲ್ಲ, ನಿಮ್ಮಪ್ಪ ನಿಮ್ಮಮ್ಮ ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀವಿ, ಸುಮ್ಮನೆ ಹೊಳ್ಬೇಡ ಬಾ. ಏನಾನ ಪೆಟ್ಟಾಗೈತೇನಪ್ಪ? ಅಮ್ಮ ಅಪ್ಪ ಬೇಕು.
ಎದ್ದಳಮ್ಮ, ಸ್ವಲ್ಪ ನೀರು ಕುಡಿ ಎದ್ದಳಮ್ಮ.
ಅಣ್ಣ ಅಣ್ಣ, ನನ್ನ ಮಗ ಇಲ್ಲೆಲ್ಲೋ ಇದನ್ನು ನೋಡೋಣ ಅಣ್ಣ, ಅವ್ನಿಗೇನಾಗೈತೆ ನೋಡೋಣ, ಸಣ್ಣ ಹುಡ್ಗ ಕಣಣ್ಣ, ಪ್ಲೀಸ್ ಅಣ್ಣ.
ನೋಡಮ್ಮ, ನಿನ್ನ ಮಗಂಗೆ ಏನೂ ಆಗಿಲ್ಲ, ನಮ್ಮ ಮನೆಯವ್ರು ಎತ್ಕೊಂಡವ್ರೆ. ನಿಂಗೇನಾಯ್ತಮ್ಮ? ಕಾಲು ನೋವಾಯ್ತಾ, ಕೈ ನೋವಾಗೈತಾ, ಏನು ತಲೆಗೆ ಪೆಟ್ಟಾಗೈತಮ್ಮ?
ಏನೋ ಅಣ್ಣ, ನನ್ನ ಕೈಲಿ ಎದ್ದೇಳಕ್ಕೂ ಶಕ್ತಿ ಇಲ್ದಂಗೆ ಆಗೈತೆ, ಕಾಲು ನೋವ್ತೈತೆ, ಯಾಕೋ ಸೊಂಟ ನೋವಾಗೈತಣ್ಣ. ಮನೆಯವರೆಲ್ಲ ಇದ್ದಾರೆ ನೋಡ್ರಣ ಅಣ್ಣ.
ಹಲೋ ಹಲೋ. ಅಯ್ಯೋ ಎಂಥ ಕೆಲಸ ಆಗ್ಬಿಡ್ತಲ್ಲ, ನಾರ್ಮಲ್ ಸ್ಪೀಡಾಗೆ ಬರ್ತಿದ್ನಲ್ಲ, ಹೆಂಗೆ ಬಿದ್ವೋ ಗೊತ್ತಾಗ್ಲಿಲ್ಲಲ್ಲ. ಇಲ್ಲ ನನ್ನ ಮಗನು ನನ್ನ ಹೆಂಡ್ತಿ ಇದ್ದಾರೆ, ಅವ್ರಿಗೇನಾಗಿದೆ ಸರ್, ಪ್ಲೀಸ್ ಹೇಳಿ ಸರ್.
ಎದ್ದಳಮ್ಮ, ಏನಮ್ಮ ನಿನ್ನ ಹೆಸರು?
ಗಂಗಾ. ನನ್ನ ಮಗ ಚೆನ್ನಾಗಿದ್ದಾನ ಅಕ್ಕ?
ಅಮ್ಮ ಚೆನ್ನಾಗಿದ್ದಾನೆ, ಅವನಿಗೇನಾಗಿಲ್ಲ. ಎದ್ದಳು, ನೀನು ಎದ್ದಳು.
ಅಕ್ಕ ಅಕ್ಕ, ನನ್ನ ಮಗಂಗೆ ಏನಾದರೂ ಪೆಟ್ಟಾಗೈತಾ ಅಕ್ಕ?
ಇಲ್ಲಮ್ಮ, ನಿನ್ನ ಮಗ ಚೆನ್ನಾಗಿದ್ದಾನೆ, ನಿನ್ಗೇನೆ ಪೆಟ್ಟಾಗಿರ್ಬೇಕಲ್ಲ?
ಹೌದಕ್ಕ, ಸ್ವಲ್ಪ ಸೊಂಟನೂ ನೋವ್ತೈತೆ, ಕಾಲೂ ನೋವ್ತೈತಕ್ಕ, ಬಿದ್ದುವ ಸ್ವಲ್ಪನೂ ಗೊತ್ತಾಗ್ತಿಲ್ಲ ಅಕ್ಕ.
ಚೋಟು ಚೋಟು, ನಿನ್ಗೇನಾಗಿಲ್ಲೇನಪ್ಪ?
ಅಮ್ಮ ಅಮ್ಮ, ಅಪ್ಪ, ಅಮ್ಮ.
ನಿನ್ಗೆಲ್ಲಾದರೂ ಪೆಟ್ಟಾಗೈತೇನಪ್ಪ? ಕೈ ಕಾಲು ಎಲ್ಲಿ ತೋರಿಸು.
ಇಲ್ಲಪ್ಪ, ನಂಗೆ ಕೈ ಸ್ವಲ್ಪ ನೋತೈತೆ ಅಷ್ಟೇ.
ನೋಡಿ, ನಿಮ್ಮಿಬ್ರಿಗೂ ಅಷ್ಟೊಂದು ಪೆಟ್ಟಾಗಿಲ್ಲ ಅಂತ ಅನ್ಕೋತೀನಿ. ನಿಮ್ಮ ಮನೆಯವರು ಹಿಂದೆ ಕೂತಿದ್ರಲ್ಲ, ಅವರು ಎಗರಿ ಬಿದ್ದಿದ್ದಾರೆ. ಅದಕ್ಕೆ ಅವ್ರಿಗೆ ಸ್ವಲ್ಪ ಸೊಂಟ ನೋವಾಗಿದೆ ಅನಿಸುತ್ತೆ. ಅವ್ರು ಅದೇ ಹೇಳ್ತಿದ್ದಾರೆ, ಸೊಂಟ ನೋವಾಗಿದೆ ಅಂತ. ನಿಮ್ಮಿಬ್ರಿಗೂ ಏನೂ ಜಾಸ್ತಿ ಪೆಟ್ಟಾಗಿಲ್ಲ ಅನಿಸುತ್ತೆ, ಸಣ್ಣ ಪುಟ್ಟ ಗಾಯಗಳು ನಿಮ್ಮಿಬ್ಬರಿಗೂ. ಆದರೆ ನಿಮ್ಮ ಮನೆಯವರು ಹಿಂದಕ್ಕೆ ಬಿದ್ದಿದ್ದರಿಂದ ಸ್ವಲ್ಪ ಬೆನ್ನು ರೋಡಿಗೆ ತಾಗಿರೋದ್ರಿಂದ ಅವರಿಗೆ ನೋವಾಗಿರಬೇಕು ಅನಿಸುತ್ತೆ. ಎದ್ದೇಳಿ, ಬೇಗ ಹಾಸ್ಪಿಟಲ್ಗೆ ಹೋಗೋಣ.
ಪಾಪು, ಪಾರ್ತು, ಪಾರ್ತು, ಎಲ್ಲಿದೆಯಪ್ಪ ರೀ?
ಇಲ್ಲೇ ಇದ್ದಾರಮ್ಮ, ನೀರು ಕುಡಿತಿದ್ದಾರೆ. ಅವರಿಬ್ಬರಿಗೂ ಏನೂ ಆಗಿಲ್ಲ, ನಿನಗೆ ಪೆಟ್ಟು ಸಿಕ್ಕಿದೆ ಅನಿಸುತ್ತೆ. ಇವಾಗೆ ಆಂಬುಲೆನ್ಸಿಗೆ ಫೋನ್ ಮಾಡ್ತೀನಿ ರೀ, ಹಾಸ್ಪಿಟಲಿಗೆ ಕರ್ಕೊಂಡು ಹೋಗೋಣ ಇವ್ರನ್ನೆಲ್ಲ.
ಹ್ಞೂ, ರಪ್ಪನ್ ಮಾಡು. ಹ್ಞೂ, ಇನ್ನು ಈಟೋತಿನ ತನಕ ಸುಮ್ಮನೆ ಇದೆಯೇ.
ಹೆಂಗೆ ಬಿದ್ವಿ ಅಂತ ಗೊತ್ತೇ ಆಗಲಿಲ್ಲ. ನಾನು ನಾರ್ಮಲಾಗೇ ಬರ್ತಿದ್ದೆ, ಅದು ಹೆಂಗೆ ಬಿದ್ವೋ ಏನು ಕತಿಯೋ. ನಾವು ಅದನ್ನ ಹೇಳೋಣ ಅಂತಲೇ ನಿಮ್ಮ ಹಿಂದೆನೇ ಫಾಸ್ಟಾಗಿ ಬರ್ತಾಯಿದ್ವಿ. ಆದರೂ ನಿಮ್ಮನ್ನು ನಾವು ರೀಚ್ ಆಗೋಕೆ ಆಗಲೇ ಇಲ್ಲ. ನಿಮ್ಗೆ ಹೇಳೋ ಅಷ್ಟೊತ್ತಿಗೆ ಕೊನೆಗೂ ಈ ಅನಾಹುತ ಆಗೇ ಹೋಯ್ತು. ಈಗೇನೋ ಸಿಕ್ಕಾಕೊಂಡಂಗೆ ಅನ್ನಿಸಿ ನನಗೆ ಮುಗ್ಗುರ್ಸಿ ಬಿದ್ದಂಗಾಯಿತು ಸರ್. ಹೌದು, ಅದಕ್ಕೆ ಬೈಕ್ ಹತ್ತಿ ಕೂತ್ಕೋಬೇಕಾದ್ರೆ ನೋಡ್ಕೋಬೇಕಂತ ಹೇಳೋದು. ನಿಮ್ಮ ಮನೆಯವ್ರ ವೇಲು ಚಕ್ರಕ್ಕೆ ಸಿಕ್ಕಾಕೊಂತಾಯಿತು. ಸ್ವಲ್ಪ ಸ್ವಲ್ಪನೇ ಸಿಕ್ಕಾಕೊಂತಿದ್ರು ನಿಮಗೆ ಗೊತ್ತಾಗಲಿಲ್ಲ. ನಾವು ಎಷ್ಟೇ ಫಾಸ್ಟಾಗಿ ಬಂದು ನಾನು ನಮ್ಮ ಮನೆಯವರು ಹೇಳ್ಬೇಕನ್ನೋದ್ರೊಳಗೆ ಕೊನೆಗೂ ಇಂಥ ಅನಾಹುತ ಆಗೇ ಬಿಡ್ತು. ಅದಕ್ಕೆ ಹೇಳೋದು, ಹೆಣ್ಮಕ್ಳು ಬೈಕಾಗ ಕೂತ್ಕೋಬೇಕಾದ್ರೆ ವೇಲ್ನ ಎಲ್ಲನ ಕಟ್ಕೋಬೇಕು, ಇಲ್ಲನ ಮುಂದಕ್ಕೆ ಹಾಕ್ಕೋಬೇಕು, ಅವಾಗ ಗೊತ್ತಾಗ್ತೈತೆ. ಹಿಂದಕ್ಕೆ ಹಾಕ್ಯಂಡು ಅದನ್ನ ಕಟ್ಕೊಂಬಂಗೆ ಉದ್ದಕ್ಕೆ ಬಿಟ್ಕೊಂಡ್ರೆ ಈಗ ನೋಡಿ ಹಿಂಗೆ ಆಗೋದು. ನನಗೆ ಗೊತ್ತಾಗಲಿಲ್ಲ ಸರ್, ಅವಳಿಗೂ ಗೊತ್ತಾಗಿಲ್ಲ ಅನಿಸುತ್ತೆ. ಅವಳು ಯಾವತ್ತೂ ಈ ಥರ ಬೇಜವಾಬ್ದಾರಿಯಿಂದ ಇದ್ದವಳಲ್ಲ ಸರ್, ಗೊತ್ತಾಗಿಲ್ಲ ಅನಿಸುತ್ತೆ. ಅವಳು ಯಾವತ್ತೂ ವೇಲೇ ಹಾಕೊಂತಿರ್ಲಿಲ್ಲ. ಇವತ್ತು ಇಲ್ಲೆಲ್ಲೋ ವಾಟ್ರ್ ಪಾರ್ಕಿಗೆ ಹೋಗಿ ಆಟ ಆಡ್ಕೊಂಡು ಬಂದ್ವಾ, ಬೇರೆ ಡ್ರೆಸ್ ತಗೊಂಬಂದಿದ್ದಂಗೆ ಇದ್ದಾಳೆ. ಹೊರಗೆ ಬಂದಿದ್ನಿ ಅಂತ ಎಲ್ಲೋ ವೇಲ್ ಹಾಕೊಂಬಂದಿದ್ದಾಳೆ. ನಾನು ಅದನ್ನು ಅಬ್ಸರ್ವ್ ಮಾಡಲಿಲ್ಲ ಸರ್.
ಅಯ್ಯೋ, ತುಂಬ ನೋಯ್ತತಕ್ಕ, ಬೆನ್ನು ಸೊಂಟ ಎಲ್ಲನ ತುಂಬ ನೋಯ್ತೈತೆ. ನನ್ನ ಕೈಲಿ ಕೂತ್ಕೊಳ್ಳೋಕ್ಕೆ ಆಗ್ತಿಲ್ಲ ಅಕ್ಕ. ಚೋಟು ಚೆನ್ನಾಗಿದೆಯೇನೋ ರೀ? ನಿಮ್ಗೇನೋ ಆಗಿಲ್ವಾ?
ಇಲ್ಲೇ ಇದ್ದೀನಿ ಕಣೆ, ನನಗೇನೂ ಆಗಿಲ್ಲ, ನಿನಗೆ ಪೆಟ್ಟಾಗಿದೆ ಅನಿಸುತ್ತೆ. ನೀನು ಹೇಳ್ತಿದ್ದೆ ಇಂಥ ಬೈಕಾಗ ಕೂತ್ಕೊಂಡ್ರೆ ಯಾರಿಗಾದ್ರೂ ಮುಗುರ್ಸ್ ಬೀಳೋದು ಗ್ಯಾರಂಟಿ ಅಂತ. ಇವಾಗ ನೋಡು, ನನ್ನಿಂದ ನಿನಗೆ ಪೆಟ್ಟಾಯಿತು. ಇಂಥ ಬೈಕ್ ತಗೋಬಾರ್ದು, ನಾವು ನಾರ್ಮಲಾಗಿರೋ ಬೈಕೇ ತಗೋಬೇಕು. ಇವಾಗ ಗೊತ್ತಾಯ್ತು ಕಣೆ.
ಅಯ್ಯೋ ಬಿಡಿ, ಇವಾಗ ಹೋಗ್ಲಿ. ನಂದೇ ತಪ್ಪಲ್ವಾ? ವೇಲ್ ಸರಿಗೆ ಹಾಕೊಂಡು ಕೂತ್ಕೊಂಡಿಲ್ಲ ಅಂತ ಹೇಳ್ತಿದ್ದಾರಲ್ಲ, ವೇಲು ಚಕ್ರಕ್ಕೆ ಸಿಕ್ಕಾಕೊಂಡಿದ್ದು ನನ್ನ ತಪ್ಪಲ್ವಾ? ನನ್ನ ಹಣೆ ಬರನೇ ಸರಿ ಇಲ್ಲ ಅನಿಸುತ್ತೆ, ಅದಕ್ಕೆ ಹಿಂಗಾಗೈತೆ. ಅಯ್ಯೋ, ಆಂಬುಲೆನ್ಸ್ ಇನ್ನು ಯಾವಾಗ ಬರುತ್ತಕ್ಕ?
ಆಂಬುಲೆನ್ಸ್ ಬರಲಿಲ್ಲ ಅಂದರೂ ಇಲ್ಲಿ ರೋಡಾಗ ಯಾವುದಾದ್ರೂ ಕಾರ ಏನಾದರೂ ಹೋದರೆ ನಿಲ್ಲಿಸ್ತೀನಿ ಇರಮ್ಮ, ಅದ್ರಾಗ ಕರ್ಕೊಂಡು ಹೋಗ್ತೀವಿ. ನಿಮಗೆ ಸ್ವಲ್ಪ ನೋವಾಗಿದೆ ಅನಿಸುತ್ತೆ. ನಿಮ್ಮ ಮನೆಯವರು ಮಗ ಚೆನ್ನಾಗಿದ್ದಾರೆ, ಸಣ್ಣ ಪುಟ್ಟ ತರ್ಚ್ಕೊಂಡಿರೋ ಗಾಯಗಳಾಗಿದ್ದಾವೆ ಅಷ್ಟೇ.
ಹ್ಞೂನಮ್ಮ, ಏನಾಗಿಲ್ಲ. ಒಂದಿಷ್ಟು ನೀರು ಕುಡ್ದಿದ್ಯಲ್ಲ, ಸಮಾಧಾನ ಮಾಡ್ಕೆ, ಏನಾಗಲ್ಲ. ಈಗ ಹಾಸ್ಪಿಟ್ಲಿಗೆ ಹೋಗೋಣ.
ಯಾವುದೋ ಕಾರ್ ಬರ್ತಿದ್ದಂಗಿದೆ, ಡ್ರಾಪ್ ಕೇಳಿ ಇವ್ರನ್ನ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗೋಣ. ಆಂಬುಲೆನ್ಸ್ ಬರೋಷ್ಟೊತ್ತಿಗೆ ಟೈಮ್ ಆಗುತ್ತೆ ಅನಿಸುತ್ತೆ.
ಮೊದ್ಲ ಕೆಲಸ ಮಾಡ್ರಿ.